ವಿಜಯಪುರ ಪ್ರತಿಭಾ ಕಾರಂಜಿ ಒಂದು ಶಾಲಾ ಮಕ್ಕಳ ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ ಸ್ಪರ್ಧಾ ಕಾರ್ಯಕ್ರಮವಾಗಿದ್ದು, ಇದನ್ನು ರಾಜ್ಯ ಸರ್ಕಾರ ಆಯೋಜಿಸುತ್ತದೆ. ಇದು ಮಕ್ಕಳ ಪ್ರತಿಭೆಯನ್ನು ಗುರುತಿಸಲು ಮತ್ತು ಅವರ ವ್ಯಕ್ತಿತ್ವ ವಿಕಸನಕ್ಕೆ ಪೂರಕವಾಗಿದೆ. ಇದು ಕ್ಲಸ್ಟರ್, ಬ್ಲಾಕ್ ಮತ್ತು ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟದವರೆಗೆ ಸ್ಪರ್ಧೆಗಳನ್ನು ಒಳಗೊಂಡಿದೆ ಎಂದು ಗೊಡ್ಲಮುದ್ದೆನಹಳ್ಳಿ ಗ್ರಾಮ ಪಂ ಅಧ್ಯಕ್ಷರಾದ ಮುರುಳಿ ಹೇಳಿದರು. ವಿಜಯಪುರ ಹೋಬಳಿ ನಾರಾಯಣಪುರ ಗ್ರಾಮದ ಗೊಡ್ಲಮುದ್ದೇನಹಳ್ಳಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ವಿದ್ಯಾರ್ಥಿಗಳಲ್ಲಿನ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಸ್ಪರ್ಧಿಸಲು ವೇದಿಕೆ ಒದಗಿಸುವುದು ಮತ್ತು ಕಲೆ, ಸಾಹಿತ್ಯ ಸೇರಿದಂತೆ ವಿವಿಧ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಲು ಪ್ರೋತ್ಸಾಹಿಸುವುದು ಇದರ ಉದ್ದೇಶ ಎಂದರು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಲಲಿತಮ್ಮ ಮಾತನಾಡಿ, ಪ್ರಾಥಮಿಕ ಶಾಲಾ ಶಿಕ್ಷಣದ ಜೊತೆಗೆ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಗಳು ಮಕ್ಕಳಲ್ಲಿ ಉತ್ಸಾಹ ಮೂಡಿಸುವ ಕಾರ್ಯ ಆಗುತ್ತದೆ. ಮಕ್ಕಳ ಪ್ರತಿಭೆಯನ್ನು ಹೊರ ಹಾಕುವ ವೇದಿಕೆಯೇ ಪ್ರತಿಭಾ ಕಾರಂಜಿ ವೇದಿಕೆ ಎಂದು ಹೇಳಿದರು. ಶಾಲೆಯ ಮುಖ್ಯ ಶಿಕ್ಷಕ ಲವಕುಮಾರ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆಯ ಬಿಆರ್ಸಿ ಸುಧಾ ಹಾಗೂ ಕ್ಲಸ್ಟರ್ ಮಟ್ಟದ ಸಿಆರ್ಪಿ ಮುನಿಯಪ್ಪ, ಪರಮೇಶ, ಗ್ರಾಮಪಂ ಸದಸ್ಯರು ಕೋಮಲ ಬಸವರಾಜು, ಪಿಡಿಒ ದೀಪಾ, ಎಸ್ಡಿಎಂಸಿ ಪ್ರಕಾಶ, ಮಾಜಿ ಎಸ್ಡಿಎಂಸಿ ಅಧ್ಯಕ್ಷರು ಸುಧಾಕರ್, ಮುನಿಯಂಜಿನಪ್ಪ, ಎಸ್ಡಿಎಂಸಿ ಸದಸ್ಯರು ಪವಿತ್ರ ಭಾರತಿ, ಮುರುಳಿಧರ್, ಎಲ್ಲಾ ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು.
Behind, 1, 2, 3, start. ಮತ್ತೆ ನಮ್ಮ ಕ್ಲಸ್ಟರಿನ ಎಲ್ಲಾ ಶಿಕ್ಷಕರು ಈ ಒಂದು ವೇದಿಕೆ ಮೇಲೆ ಬರಬೇಕು. 5 ನಿಮಿಷ ಎಲ್ಲ ವೇದಿಕೆ ಮೇಲೆ ಬರಬೇಕು.
ನಾರಾಯಣಪುರದ HPS higher primary ಶಾಲೆಯಲ್ಲಿ ಏನು ಸರ್ಕಾರದ ಶಿಕ್ಷಣ ಇಲಾಖೆಯ ಮಾರ್ಗಸೂಚಿಯ ಪ್ರಕಾರ ಪ್ರತಿಭಾ ಕಾರಂಜಿಯ 2025 ಮತ್ತು 26ನೇ ಸಾಲಿನ ಒಂದು ಪ್ರತಿಭಾ ಕಾರಂಜಿಯನ್ನು ಹಮ್ಮಿಕೊಂಡಿದ್ದೇವೆ. ಕಾರ್ಯಕ್ರಮದ ಒಂದು ತುಂಬು ವೇದಿಕೆಯಲ್ಲಿ ಆಗಿರತಕ್ಕಂಥ ಪ್ರತಿಯೊಂದು ಒಬ್ಬರಿಗೂ ಹೆಸರಿಗೂ ಸಹ ಸ್ವಾಗತವನ್ನ ಕೋರ್ತಾ, ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಕಾರಣಕ ಗುಡ್ಲುಮುದ್ದೇನಹಳ್ಳಿ ಕ್ಲಸ್ಟರ್ ವ್ಯಾಪ್ತಿಯ ಎಲ್ಲ ಶಾಲೆಯ ಮಕ್ಕಳಿಗೆ ಹಾಗೂ ಪೋಷಕರಿಗೆ, ಸರ್ಕಾರಿ ಖಾಸಗಿ ಶಾಲೆಯ ಎಲ್ಲರಿಗೂ ಸಹ ವಂದಿಸುತ್ತಾ, ಏನು ಈಗಾಗಲೇ ಶಿಕ್ಷಣ ವ್ಯವಸ್ಥೆಯಲ್ಲಿ ನಾನಾ ರೀತಿಯ ಬದಲಾವಣೆಗಳನ್ನು ತರ್ತಕ್ಕಂಥ ಸರ್ಕಾರಗಳು ಈಗಾಗಲೇ ಮಕ್ಕಳ ಭವಿಷ್ಯ, ಅವರ ಭೌತಿಕ, ಸಾಮಾಜಿಕ ಕಳಕಳಿಯನ್ನಿಟ್ಕೊಂಡು ಸರ್ಕಾರ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸ್ತಾ ಬರ್ತಾ ಇದೆ. ಅದರಲ್ಲಿ ಸುಮಾರು ವರ್ಷಗಳಿಂದ ಒಂದು ಕಾರ್ಯಕ್ರಮ ಈಗಾಗಲೇ ನವೆಂಬರ್ ತಿಂಗಳು ಅಂದರೆ ಕ್ಯಾಲೆಂಡರ್ ವರ್ಷದ ಕೊನೆಯಲ್ಲಿ ಈಗಾಗಲೇ ಹಲವಾರು ಕಾರ್ಯಕ್ರಮಗಳು, ಕನ್ನಡ ರಾಜ್ಯೋತ್ಸವ ಇರ್ಬೋದು, ಅದೇ ರೀತಿಯಾಗಿ ಮಕ್ಕಳ ದಿನಾಚರಣೆ ಇರ್ಬೋದು, ಈಗ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಸಹ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಪ್ರಾಸ್ತಾವಿಕವಾಗಿ ಮಾತಾಡಿದಂಥ ನಮ್ಮ ಪ್ರೌಢಶಾಲೆಯ ಅಲ್ಲ, ನಮ್ಮ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಮುಖ್ಯೋಪಾಧ್ಯಾಯರು ಹೇಳಿದ್ದಾರೆ, ಪ್ರತಿಭಾ ಕಾರಂಜಿ ಏನು, ಅದರಿಂದ ಮಕ್ಕಳಿಗೆ ಆಗುವಂಥ ಪ್ರಯೋಜನಗಳೇನಂತ ಅವರು ಪ್ರಾಸ್ತಾವಿಕವಾಗಿ ಮಾತಾಡಿದರು.
ದೇವನಹಳ್ಳಿ ತಾಲೂಕಲ್ಲಿ ಎಲ್ಲ ಕ್ಲಸ್ಟರ್ಗಳಲ್ಲೂ ಕೂಡ 18 ಕ್ಲಸ್ಟರ್ಗಳಲ್ಲಿ ಕ್ಲಸ್ಟರ್ ಹಂತದ ಪ್ರತಿಭಾ ಕಾರಂಜಿ ಸ್ಪರ್ಧೆಗಳು ನಡೀತಾ ಇದೆ. ಪ್ರತಿಭಾ ಕಾರಂಜಿ ಸ್ಪರ್ಧೆಗಳಲ್ಲಿ ಯಾವ್ಯಾವ ಸ್ಪರ್ಧೆ ಇದೆ ಅಂತ ಹೇಳಿದ್ರೆ ಉರ್ದು, ಮರಾಠಿ, ತೆಲುಗು ಈ ಭಾಷೆ ಅಂದರೆ ನಮ್ಮಲ್ಲಿ ಕನ್ನಡ, ಇಂಗ್ಲೀಷು, ಹಿಂದಿ ಇದೆ. ಸೊ ಅದರ ಒಂದು ಪದ್ಯಗಳ ವಾಚನ ಸ್ಪರ್ಧೆ ಇದೆ, ಧಾರ್ಮಿಕ ಪಠಣ ಇದೆ, ದೇಶಭಕ್ತಿ ಗೀತೆ ಇದೆ, ಛದ್ಮವೇಷ ಇದೆ, ಕತೆ ಹೇಳೋದಿದೆ, ಚಿತ್ರಕಲೆ, ಅಭಿನಯ ಗೀತೆ ಇದೆ, ಕ್ಲೇ ಮಾಡ್ಲಿಂಗ್ ಇದೆ, ಭಕ್ತಿ ಗೀತೆ ಇದೆ, ಆಶುಭಾಷಣ ಸ್ಪರ್ಧೆ ಇದೆ. ಅದು ಎಲ್ಲ ಕೂಡ 1ನೇ ತರಗತಿಯಿಂದ 4ನೇ ತರಗತಿ ಮತ್ತು 5ನೇ ತರಗತಿಯಿಂದ 8ನೇ ತರಗತಿ ಮತ್ತು 9 ಮತ್ತು 10ನೇ ತರಗತಿಗಳಿಗೆ ಕಲೋತ್ಸವ ಕಾರ್ಯಕ್ರಮಗಳು ಇದೆ. ಎಲ್ಲ CRP ಸನ್ಮಿತ್ರರು ಕೂಡ ತುಂಬ ಗ್ರ್ಯಾಂಡ್ ಆಗಿ ಅರೇಂಜ್ ಮಾಡಿದ್ದಾರೆ. ಮಕ್ಕಳು ವಿವಿಧ ವೇಷಭೂಷಣಗಳನ್ನು ತೊಟ್ಟು ಶಾಲಾ ಶಿಕ್ಷಕರು ಶಾಲಾ ಹಂತದಲ್ಲಿ ಆ ಪ್ರತಿಭಾ ಕಾರಂಜಿ ಸ್ಪರ್ಧೆಗೆ ಶಾಲಾ ಹಂತದಲ್ಲಿ ಗೆದ್ದಂತಹ ವಿಜೇತರಾದಂತಹ ವಿದ್ಯಾರ್ಥಿಗಳನ್ನ ಕ್ಲಸ್ಟರ್ ಹಂತಕ್ಕೆ ಕಳಿಸ್ತಾ ಇದ್ದಾರೆ. ಕ್ಲಸ್ಟರ್ ಹಂತದಿಂದ ತಾಲೂಕು ಹಂತದ ಪ್ರತಿಭಾ ಕಾರಂಜಿ ಸ್ಪರ್ಧೆಯಲ್ಲಿ ಗೆದ್ದಂಥ ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ತಾರೆ. ಅದಾದ್ಮೇಲೆ ಜಿಲ್ಲಾ ಹಂತದ ಕಾರ್ಯಕ್ರಮಗಳಿರುತ್ತೆ, ಅದಾದ್ಮೇಲೆ ರಾಜ್ಯ ಹಂತದ ಕಾರ್ಯಕ್ರಮಗಳಿರುತ್ತೆ. ಈ ರೀತಿ ಎಲ್ಲ ಮಕ್ಕಳ ಪ್ರತಿಭೆಗೆ ಪ್ರದರ್ಶನಕ್ಕೆ ಇಲ್ಲಿ ಸ್ಥಳೀಯವಾಗಿ ಮತ್ತು ತಾಲೂಕು ಹಂತದಲ್ಲಿ, ಜಿಲ್ಲಾ ಹಂತದಲ್ಲಿ, ರಾಜ್ಯ ಹಂತದಲ್ಲಿ ಮಕ್ಕಳು ಪಾರ್ಟಿಸಿಪೇಟ್ ಮಾಡೋದಕ್ಕೆ ಅವಕಾಶ ಇದೆ. ಮಕ್ಕಳು ಕ್ಲಸ್ಟರ್ ಹಂತದಲ್ಲಿ ಗೆದ್ದಾದ್ಮೇಲೆ ಮತ್ತೆ ಶಾಲಾ ಹಂತದಲ್ಲಿ ಹೆಚ್ಚೆಚ್ಚು ಪ್ರಾಕ್ಟೀಸನ್ನು ಮಾಡಿ, ಏಕೆ ಅಂತ ಹೇಳಿದ್ರೆ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅಲ್ಲಿ ಮತ್ತೆ ಶಾಲಾ ಹಂತದಲ್ಲಿ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಮತ್ತೆ ಅಭ್ಯಾಸವನ್ನು ಮಾಡಿ ತಾಲೂಕು ಹಂತಕ್ಕೆ ಪಾರ್ಟಿಸಿಪೇಟ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಶಿಕ್ಷಕರಲ್ಲಿ, ಮುಖ್ಯ ಶಿಕ್ಷಕರಲ್ಲಿ ನಾನು ಮನವಿಯನ್ನ ಮಾಡ್ಕೊಳ್ತೇನೆ. ಎಲ್ಲ CRP ಸನ್ಮಿತ್ರರಿಗೆ ಅವರಿಗೆ ಮಾರ್ಗದರ್ಶನವನ್ನು ಮಾಡಿದಂತಹ ನೋಡಲ್ ಅಧಿಕಾರಿಯಾದಂತಹ ನಾಗಪ್ಪ ಈಸಿಗೌರವರಿಗೆ, ಪ್ರತಿಭಾ ಕಾರಂಜಿ ಸ್ಪರ್ಧೆಯ ನೋಡಲ್ ಅಧಿಕಾರಿಗಳು ಅವರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೀನಿ. Thank you.
ಮುಖ್ಯ ಶಿಕ್ಷಕರೇ, ಶಿಕ್ಷಕ ವೃಂದದವರೇ, ಯಾವಾಗಲೂ ನಾವು ಗೌರ್ಮೆಂಟ್ ಸರ್ಕಾರಿ ಶಾಲೆಯ ಪ್ರಾಥಮಿಕ ಶಾಲೆ ಆಗಿರ್ಬೋದು, ಮಾದರಿ ಶಾಲೆ ಆಗಿರ್ಬೋದು, ಎಲ್ಲರೂ ಮಕ್ಕಳು ಯಾವಾಗಲೂ ಅವರು ಡಾನ್ಗಳೇ. ಕೇಳಿಸ್ತಾ ಇದ್ದ ಮಕ್ಕಳು? ಈ ಕಡೆ ನೋಡ್ರ, ಮಕ್ಕಳಿಗೂ ಸರ್ಕಾರಿ ಶಾಲೆ ಮಕ್ಕಳಿಗೂ ಏನ್ ವ್ಯತ್ಯಾಸ ಅಂದ್ರೆ, "What is your name?" ಅಂದ್ರೆ ಪ್ರೈವೇಟ್ ಸ್ಕೂಲ್ ಮಕ್ಕಳಿಗೆ ಅವರು "My name is Krishna" ಅಂತ ಹೇಳ್ತಾರೆ ಅವರು. ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಹಂಗಲ್ಲ. "What is your name?" ಅಂದ್ರೆ "ಕೃಷ್ಣ ಸರ್." ಯಾಕೆ ಅಂತಾರೆ. ಪಿಯುಸಿಯಲ್ಲಿ ಎಲ್ಲರೂ, ಎಲ್ಲಾ ಮಕ್ಕಳು ಪಿಯುಸಿಯಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತಗೊಳ್ತಾರೆ. ಅದರಲ್ಲಿ ಗರ್ಲ್ಸೇ ಹೈಯೆಸ್ಟ್ ಮಾರ್ಕ್ಸ್ ತಗೊಳ್ಳೋದು. ಆದ್ರೆ ನೀಟಲ್ಲಿ ಯಾವುದೇ ಸಿಇಟಿಯಲ್ಲಿ ಆಗಿರ್ಬೋದು, ಬಾಲಕರ ಮೇಲ್ಗೈ. ಯಾಕೆಂದ್ರೆ ಬಾಲಕರಿಗೆ GK, general knowledge, common sense ಜಾಸ್ತಿ ಇರುತ್ತೆ. ಅವ್ರು ಓದೋದು ಕಡಿಮೆ, ನೋಡಿ ತಿಳ್ಕೊಳ್ಳೋದೇ ಜಾಸ್ತಿ ಗಂಡ್ಮಕ್ಳು. ಯಾಕಂದ್ರೆ ಬೀದಿ ಬೀದಿ ಅಲಿತಾ ಇರ್ತಾರಲ್ಲ, ಅವ್ರಿಗೆ ಜನರಲ್ ನಾಲೆಜ್ ಜಾಸ್ತಿ ಇರುತ್ತೆ. ಹೆಣ್ಮಕ್ಳಿಗೆ ಕಡಿಮೆ, ಬರೇ ಬುಕ್ ವರ್ಮ್ಸ್ ಅವರು ಹೆಣ್ಮಕ್ಳು ಏನಿದ್ರು. ಅದಕ್ಕೋಸ್ಕರ ಈ ಪ್ರತಿಭಾ ಕಾರಂಜಿ ಇರೋದೇ ಅದಕ್ಕೆ. ಯಾವ್ಯಾವ ಮಕ್ಕಳಲ್ಲಿ ಯಾವ ಯಾವ ಪ್ರತಿಭೆ ಇರುತ್ತೋ ಗೊತ್ತಿಲ್ಲ, ಆ ಪ್ರತಿಭೆಯನ್ನ ಹೊರಹೊಮ್ಮುವಂತೆ ಮಾಡುವುದೇ ಇದೊಂದು ಪ್ರತಿಭಾ ಕಾರಂಜಿ ಇದು.